ಅತ್ಯಂತ ಯಶಸ್ವಿಯಾಗಿ ನಡೆದ ಕುಷ್ಟಗಿ ದ್ಯಾಮವ್ವನ ಹಾಲು ತುಪ್ಪ ಎರೆಯುವ ಕಾರ್ಯಕ್ರಮ. ಸುಮಾರು 65 ವರ್ಷಗಳ ಹಿಂದೆ ಶ್ರೀ ದ್ಯಾಮವ್ವನ ಜಾತ್ರೆ ಮತ್ತೆ ಪ್ರಾರಂಭಗೊಂಡ ಹಿನ್ನೆಲೆ ಏಪ್ರಿಲ್ 9/4/2024ರಿಂದ 20/4/2024ರವರೆಗೆ ನಡೆಯುವ ಶ್ರೀ ದ್ಯಾಮವ್ವನ ಜಾತ್ರೆ ಅಂಗವಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮ ನಡೆಯುವ ಹಿನ್ನೆಲೆಯಲ್ಲಿ ಮಂಗಳವಾರ ಬೆಳಗ್ಗೆ 4 ಗಂಟೆಯಿಂದ ಬೆಳಗಿನ ಜಾವ 6 ಗಂಟೆಯವರೆಗೆ ಕುಷ್ಟಗಿ ಪಟ್ಟಣದ ಸೀಮೆಯ ಸುತ್ತಲೂ ಮೊದಲನೆಯ ಕಾರ್ಯಕ್ರಮವಾದ ಹಾಲು ತುಪ್ಪ ಎರೆಯುವ ಕಾರ್ಯಕ್ರಮ ಅತ್ಯಂತ ಸಡಗರ ಸಂಭ್ರಮದಿಂದ ಯಶಸ್ವಿಯಾಗಿ ನಡೆಯಿತು. ಪಟ್ಟಣದ ಹಾಲುಮತ ಸಮಾಜದವರು, ಯಾದವ ಸಮಾಜದವರು, ಜಂಗಮ ಸಮಾಜದವರು, ಒಕ್ಕಲಿಗ ಸಮಾಜದವರು, ಬ್ರಾಹ್ಮಣ ಸಮಾಜದವರು, ಆರ್ಯವೈಶ್ಯ ಸಮಾಜದವರು, ವಾಲ್ಮೀಕಿ ಸಮಾಜದವರು, ಭಜಂತ್ರಿ ಸಮಾಜದವರು, ಚಲವಾದಿ ಮತ್ತು ಮಾದಿಗ ಸಮಾಜದವರು, ವಿಶ್ವಕರ್ಮ ಸಮಾಜದವರು, ಕ್ಷತ್ರಿಯ ಸಮಾಜದವರು, ಕುಂಬಾರ ಸಮಾಜದವರು ಮತ್ತು ಸಮಸ್ತ ಕುಷ್ಟಗಿ ಪಟ್ಟಣದ ದೈವದವರು ಸರ್ವ ಸಮಾಜದ ಬಂಧು ಬಾಂಧವರೊಂದಿಗೆ ಕೂಡಿಕೊಂಡು ದೊಡ್ಡಪ್ಪ ಭೀಮಪ್ಪ ಚೂರಿ, ಯಮನಪ್ಪ ಭರಮಪ್ಪ ಚೂರಿ ಇವರ ಮನೆತನದಿಂದ ಹಾಲಿನ ಕೊಡ ಹೊರಟು ತೊಂಡಿಯಾಳ್ ಕುಟುಂಬಸ್ಥರಾದ ಉಮೇಶ್ ತೊಂಡ್ಯಾಳ್, ಶಾಂತರಾಜ್ ತೊಂಡ್ಯಾಳ್ ಅವರ ಮನೆಗೆ ಹಾಲಿನ ಮಣ್ಣಿನ ಬಿಂದಿಗೆ ಒಳಗೆ ಹಾಲನ್ನು ತಂದು ತದನಂತರ ತೊಂಡಿಯಾಳ್ ಇವರ ಮನೆತನದವರಿಂದ ಮಣ್ಣಿನ ಬಿಂದಿಗೆಯೊಂದಿಗೆ ಹಾಲು ತುಪ್ಪವನ್ನು ಸೇರಿಸಿ ಕುಷ್ಟಗಿ ಸೀಮೆಯ ಸುತ್ತಲೂ ಹಾಲು ತುಪ್ಪ ಎರೆಯುವ ಮೂಲಕ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಲಾಯಿತು. ತದನಂತರ ಹಾಲು ತುಪ್ಪ ಎರೆಯುವ ಕಾರ್ಯಕ್ರಮ ಮುಗಿದ ನಂತರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪಟ್ಟಣದ ಸಮಸ್ತ ದೈವದವರು ಮತ್ತು ಭರಮಪ್ಪ ಚೌಡಿಕಿ, ಪವಾಡಪ್ಪ ಚೌಡಿಕಿ ಹಾಗೂ ಶ್ರೀ ಗ್ರಾಮದೇವತಾ ವಿಶ್ವಕರ್ಮ ಸಮಾಜದ ಪೂಜಾರಿಗಳಾದ ಅನಿಲ್ ಕುಮಾರ್ ಕಮ್ಮಾರ್ ಮತ್ತು ಸಮಸ್ತ ಭಕ್ತರಿಂದ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ಹತ್ತಿರ ಇರುವ ಗುಡ್ಡಿ ಕಲ್ಲಿಗೆ ವಿವಿಧ ಪೂಜಾ ಅಲಂಕಾರದೊಂದಿಗೆ ಮಣ್ಣಿನ ಬಿಂದಿಗೆ ಒಳಗೆ ಹಾಲನ್ನು ಹಾಕಿ ಶ್ರೀ ದೇವಿಯ ಹಿರಿಯರ ಕಾಲದಿಂದಲೂ ನಡೆದು ಬಂದ ಪದ್ಧತಿಯಂತೆ ವಿಶೇಷ ಪೂಜೆಗಳನ್ನು ನಡೆಸಿ ಮಣ್ಣಿನ ಮಡಿಕೆ ಒಳಗೆ ಹಾಲು ಉಕ್ಕಿಸುವ ಮೂಲಕ ದ್ಯಾಮವ್ವನ ಕೃಪೆಗೆ ಪಾತ್ರರಾದರು. ನಂತರ ಮಹಾ ಮಂಗಳಾರತಿಯನ್ನು ಎತ್ತಿ ಕುಂಬಳಕಾಯಿ ಒಡೆಯುವ ಮೂಲಕ ಮೊದಲನೇ ದಿನದ ಕಾರ್ಯಕ್ರಮವನ್ನು ಸಮಾಪ್ತಿ ಮಾಡಿ ಶ್ರೀದೇವಿಗೆ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಜಾತ್ರಾ ಸಮಿತಿ ಅಧ್ಯಕ್ಷರಾದ ರವಿಕುಮಾರ್ ಹಿರೇಮಠ ಸೇರಿದಂತೆ ಸಮಸ್ತ ದೈವದವರು, ಸಕಲ ಕುಷ್ಟಗಿ ಪಟ್ಟಣದ ಭಕ್ತರು ಉಪಸ್ಥಿತರಿದ್ದರು.
ಅಯ್ಯೋ ಯಪ್ಪ, ನೀನು ಬರೀ ಹೇಳ್ತಿದ್ದಿ, ಇದೇ ಹೋಗ್ರಿ 1 ಕಿಲೋಮೀಟರ್ ಒಳಗೆ.
18 ಕಿಲೋಮೀಟರ್, 28 ಕಿಲೋಮೀಟರ್ ಹೋಗ್ಬಿಡು.
ಮತ್ತೆ ಹೇಳ್ತೀಯಲ್ಲ.
ಅಲ್ಲಿ ನೀನು ಕೂಡ ಬಂದಿಲ್ಲ ಅನ್ನ. ನೀನು ಬಿಟ್ಟಿದ್ದೀನಿ.
ನೀವು ಹೋಗು ಬಿಡಿ ಈಗ. ನಾನು ನೀವು.
ಹತ್ತಿ ಮತ್ತೆ ಒಂದಿಟ್ಟು ಹಾಲು ತುಪ್ಪ ಏರಿಸಿ ಬರಂ ಬರಂ.